2021ಕ್ಕೆ ಹೋಗು.
ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ.
ಪುನೀತ್ ರಾಜ್ಕುಮಾರ್ ಅಂದರೆ ಯಾರಿಗೂ ಗೊತ್ತಿಲ್ಲ ಹೇಳಿ? ಇಡೀ ಕರ್ನಾಟಕವೇ ಅಲ್ಲ, ಇಡೀ ದೇಶವೇ ಮೆಚ್ಚುವಂಥ ಕೆಲಸಗಳನ್ನು ಮಾಡಿದ್ದಾರೆ. ಮತ್ತು ಅವ್ರು ಮಾಡಿರುವಂಥ ಕಾರ್ಯಗಳು, ಅವ್ರು ಮಾಡಿದ ನಡೆದು ಬಂದಿರುವಂಥ ದಾರಿಗಳು ಪ್ರತಿಯೊಂದೂ ಯಾರಿಗೂ ಗೊತ್ತಿಲ್ಲ ಅಂತೇಳಿ. ಅದೇ ಥರ ಪುನೀತ್ ರಾಜ್ಕುಮಾರ್ ಅವ್ರ ಥರನೇ ಆ್ಯಕ್ಟಿಂಗ್ ಮಾಡ್ತಾ, ಅವ್ರ ಥರನೇ ನಗ್ತಾ ನಗಿಸ್ತಾ, ಎಲ್ಲರ ಹತ್ರನೂ ಖುಷಿ ಖುಷಿಯಿಂದ ಇರ್ತಾ ಇದ್ದಂಥ ಜೂನಿಯರ್ ಪುನೀತ್ ರಾಜ್ಕುಮಾರ್. ಒಬ್ಬರು ಪುನೀತ್ ರಾಜ್ಕುಮಾರ್ನ ಕಳ್ಕೊಂಡು ನಾವಿವತ್ತು ಫಿಲಮ್ ಇಂಡಸ್ಟ್ರಿಯಲ್ಲಿ ತುಂಬ ದುಃಖ ಪಡ್ತಾಯಿದ್ದೀವಿ. ಅವ್ರ ಥರನೇ ಕಾಣುವಂಥ ಇನ್ನೊಬ್ಬ ಪುನೀತ್ ರಾಜ್ಕುಮಾರ್ ಅವರಿಗಿವತ್ತು ಒಂದು ಸಮಸ್ಯೆ ಕಾಣಿಸ್ಕೊಂಡಿದೆ. ಅವ್ರಿಗೆ ಎರಡು ಕಿಡ್ನಿ ಕೂಡ ಫೇಲ್ಯೂರ್ ಆಗೋಗಿದೆ. ಇವಾಗ ಡಾಕ್ಟರ್ ಡಯಾಲಿಸಿಸ್ ಮಾಡಬೇಕು ಅಂತಿದ್ದಾರೆ. ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ. ದಯವಿಟ್ಟು ಪುನೀತ್ ರಾಜ್ಕುಮಾರ್ ಫ್ಯಾನ್ ಅವರು ಇವ್ರನ್ನ ನಾವು ಒಂದು ಕಿಡ್ನಿ ಕೊಡೋರಾಗಲಿ, ಯಾರೇ ಒಬ್ಬರು ದಾನಿಯಾದರೂ ಸರಿ, ಇವ್ರನ್ನ ನಾವು ತಿರ್ಗಾ ಉಳಿಸ್ಕೊಬೇಕು ಅಂತೇಳಿದ್ರೆ ಯಾರಾದ್ರು ಅವರಿಗೆ ಬ್ಲಡ್ ಗ್ರೂಪ್ ಮ್ಯಾಚ್ ಆಗೋವಂಥವ್ರು ಯಾರೇ ಕಿಡ್ನಿ ಕೊಡೋದಾಗಲಿ, ಆ ಕಿಡ್ನಿ ಕೊಡ್ತೀವಿ ಅಂತ ಹೇಳಿದ್ರು ಅದನ್ನು ಚೇಂಜ್ ಮಾಡೋ ಅದರಿಂದ ಅವರಿಗೆ ಹಣಕಾಸು ತೊಂದರೆ ಆಗಿದೆ. ದಯವಿಟ್ಟು ಪುನೀತ್ ರಾಜ್ಕುಮಾರ್ ಫ್ಯಾನ್ ಯಾರೇ ಆಗಿದ್ದರೂ ಸರಿ, ಅವರಿಗೆ ಗೌರವ ಕೊಡೋರು ಯಾರೇ ಆದರೂ ಸರಿ, ಅವರಂತೆ ಕಾಣುವಂಥ ಈ ವ್ಯಕ್ತಿ ಮತ್ತು ಇವ್ರಿಗೇನಾದ್ರು ಹೆಚ್ಚು ಕಮ್ಮಿ ಆದರೆ ಮತ್ತೆ ನಾವು ಇನ್ನೊಬ್ಬ ಪುನೀತ್ ರಾಜ್ಕುಮಾರ್ನವ್ರನ್ನ ಕಳ್ಕೊಬೇಕಾಗತ್ತೆ. ದಯವಿಟ್ಟು ನಿಮ್ಮ ಕೈಲಾದ ಸಹಾಯ ಏನಂತ ಹೇಳಿದ್ರೆ, ಅವರು ತುಂಬ ಬಡವರಿದ್ದಾರೆ. ಯಾಕಂದರೆ ಇವತ್ತಿನ ಫಿಲಮ್ ಇಂಡಸ್ಟ್ರಿಯಲ್ಲಿ ನಾವು ಆಲ್ರೆಡಿ ಒಬ್ಬರು ಪುನೀತ್ ರಾಜ್ಕುಮಾರನ್ನು ಕಳ್ಕೊಂಡಿದ್ದೀವಿ. ಅವ್ರ ಥರನೇ ಕಾಣುವಂಥ ಇನ್ನೊಬ್ಬರು ಪುನೀತ್ ರಾಜ್ಕುಮಾರ್ನ ಮತ್ತೆ ನಾವು ಕಳ್ಕೊಬಾರ್ದು ಅಂತ ಹೇಳಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಅವ್ರಿಗೆ ಡಯಾಲಿಸಿಸಿಂದ ಅವರಿಗೆ ತುಂಬ ಕಡು ಬಡತನ, ಅವರು ಹುಟ್ಟಿದಾಗಿಂದ ಬಡವರಾಗಿ ಇದ್ದರು. ಅವರ ಪುನೀತ್ ರಾಜ್ಕುಮಾರ್ ಥರ ಕಾಣಿಸ್ತಾರೆ ಅನ್ನೋದು ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ. ಅವರು ಮಾತಿನಲ್ಲಿ ಶ್ರೀಮಂತರು, ಹೃದಯದಲ್ಲಿ ಶ್ರೀಮಂತರು. ಆದರೆ ಅವರು ಮನೆಯಲ್ಲಿ ಒಂದು ಹೊತ್ತಿನ ಊಟಕ್ಕೂ ಸಮಸ್ಯೆ ಇದೆ ಅಂತೆ. ಆದರೆ ಅವರು ಇವತ್ತು ಕಾಯಿಲೆ ಆಗಿ ಅವರು ಹಾಸ್ಪಿಟ್ಲಲ್ಲಿ ಸೇರಿಕೊಂಡಿದ್ದಾರೆ. ದಯವಿಟ್ಟು ನಿಮ್ಮ ಕೈಲಿ
ಸೊ will see ಏನಾಗುತ್ತೆ ಏನು ಅಂತ.
ಅರೆ, ಎಷ್ಟು ಖರ್ಚಾಗುತ್ತೆ ಸರ್ ಸುಮಾರು ಡಾಕ್ಟರ್ ಹೇಳ್ತಾ ಇರೋ ಪ್ರಕಾರ?
ಆಕ್ಚುಲಿ ಇಲ್ಲಿ 11 ಲಕ್ಷ ಅಂತಿದ್ದಾರೆ, ಇನ್ನೊಂದ್ ಕಡೆ 9 ಲಕ್ಷ ಅಂತಿದ್ದಾರೆ, ಇನ್ನೊಂದ್ ಕಡೆ ಮಾಡಿಸಿದ್ರು ಸ್ವಲ್ಪ ಕಷ್ಟ ಅಂತ ಹೇಳ್ತಿದ್ದಾರೆ.
ಯಾರೇ ದಾನಿಗಳು ಧನ ಸಹಾಯ ಮಾಡೋರಿದ್ದರೆ ದಯವಿಟ್ಟು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಇವರಿಗೆ ನಿಮ್ಮ ಕೈಲಾದಂಥ ಸಹಾಯ ಮಾಡಿ, ಇವ್ರನ್ನ ಮತ್ತೆ ಉಳಿಸ್ಕೊಳ್ಳೋಣ. ನನ್ನ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ದಯವಿಟ್ಟು ನಿಮ್ಮ ಕೈಲಾದ ಸಹಾಯ ಮಾಡಿ. ಇವ್ರ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ.
ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ.
ಸರ್, ನಿಮ್ಮನ್ನ ನೋಡಿ ಬಹಳ ಖುಷಿ ಆಯ್ತು ಸರ್. ಸರ್, ಅಪ್ಪು ಸಿನಿಮಾಯಿಂದ ಹಿಡಿದು ಮಿಲನ ಸಿನಿಮಾ ತನಕ ನಿಮ್ಮ ಸಿನಿಮಾಗಳಿಗೆಲ್ಲ ಸ್ಟಾರ್ ಕಟ್ಟಿದ್ದೀನಿ ಸರ್ ನಾನು. ಒಂದು ಫೋಟೋನೂ ಇಲ್ಲ ಸರ್. ಒಂದು ಸೆಲ್ಫಿ ಕೊಡಿ ಸರ್, ಪ್ಲೀಸ್ ಸರ್.
ಜಗ್ಗವ್ರೆ, ನೀವು ಮೊದಲು ಅಳೋದನ್ನ ನಿಲ್ಲಿಸ್ತೀರಾ? ಯಾಕಂದ್ರೆ ಜೀವನದಲ್ಲಿ ಯಾವಾಗಲೂ ನಗ್ನಗ್ತಾ ಇರ್ಬೇಕ್ರಿ, ಅಲ್ವಾ?
ಹಾಂ ಸರ್.
ನೀವು ನಕ್ರೆ ಫೋಟೋದಲ್ಲೂ ಚೆನ್ನಾಗಿ ಬರ್ತೀರಾ.
ಹಾಂ ಸರ್.
ತಗೊಳ್ಳಿ.
ಹಾಂ ಸರ್. ನಿಮ್ಮ ಡ್ಯಾನ್ಸ್ ನೋಡಬೇಕು ಅಂತ ತುಂಬಾ ಆಸೆ ಆಗ್ತದೆ ಸರ್. ಒಂದೇ ಒಂದು ಡ್ಯಾನ್ಸ್ ಸರ್, ಪ್ಲೀಸ್ ಸರ್.
ಅಚ್ಚ ಕನ್ನಡದ ಕೂಸು ಅಣ್ಣ ಬಾಂಡ್, ಜೇಮ್ಸ್ ಬಾಂಡಿಗೂನು ಬಾಸು ಅಣ್ಣ ಬಾಂಡ್, ಸೂರ್ಯನಿಗೆ ಅಲ್ಲಾರಾಮು ಅಣ್ಣ ಬಾಂಡ್, ಏರಿಯಾಗೆ ಚಂದ ಮಾಮು ಅಣ್ಣ ಬಾಂಡ್.
ಸವಿ ಸವಿ ನೆನಪು ಸಾವಿರ ನೆನಪು.